ಬಿಟ್ಟಿಯಾಗಿ ತಿನ್ನೋ. ಇವನ್ ಬೇರೆ ಬೈಸಾಕೆ ಗಂಟು ಕಡಲೆ ತಿಂತಾರೆ. ಟೈಮ್ ಎಷ್ಟು ಗೊತ್ತಾ? ಒಂಬತ್ತು ಗಂಟೆಗೆ ಹತ್ತು ಹತ್ತು ನಿಮಿಷ ತಿಂದು ಹೊಲ್ಟಿಲ್ಲ. ಯಾವಾಗ ಹೊಳ್ತೀಯಾ?
ಹೋಗೋದೇ ಇಲ್ಲ ನಾವು. ಹೋಗೋದೇ ಇಲ್ಲ.
ಎಕ್ಸಾಮ್ ನಿಮ್ಮ ಅಪ್ಪ ಬರೀತಾ?
ಅವರಪ್ಪ ಎದ್ದು ಬಂದಿದಂತೆ ಬಂದು ಬರೀ ಸುಮ್ಕೂರು.
ತಿನ್ನಲೇ ಮತ್ತೆ ಬೈಸ್ಕೋಬೇಡ. ಬಾ,
ಬೈಲಿ.
ಮುಖ ತೊಳಿತೀನಿ ಬಾ ಫಸ್ಟು.
ಬೈ.
ಅಯ್ಯೋ ಅಯ್ಯೋ ಅಯ್ಯೋ, ಇಂಥ ಅವಲ್ಲ ಬಿಟ್ಟು ಬರುವಂತ ಬೇಗ ತಿನ್ನು ಶರ್ಟ್ ಅಕ್ಕ.
ಅಷ್ಟೊಂದು ದಿವಸ ಅದೇ ಆಟ ಮಾಡ್ತಾ ಇದೀಯ.
ಮತ್ತೆ ಮಾಡಬೇಕು. ಹ್ಞೂ ಕುಡಿ. ಏನು ಏನಂತ ಹೇಳಿ, ನಿನ್ನ ಪ್ರಾಬ್ಲಮ್ ಏನೀಗ? ಏನು ನಿನ್ನ ಪ್ರಾಬ್ಲಮ್ ಏನು?
Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಎರಡು ದಿನದ ವ್ಲಾಗ್ನ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸೊ ನಿನ್ನೆ ಹಾಕೋಕ್ಕಾಗಿರಲಿಲ್ಲ, ಸೊ ಹಾಗಾಗಿ ಎರಡು ದಿನದ ವ್ಲಾಗನ್ನ ಒಟ್ಟಿಗೆ ಹಾಕ್ತಾಯಿದ್ದೀನಿ. ದಯವಿಟ್ಟು ಮಿಸ್ ಮಾಡದೆ ನೋಡಿ. ಹಾಗೆ ವ್ಲಾಗ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಟೈಮ್ ಆಗೋಗ್ಬಿಡ್ತು ಪುನರ್ ಕರ್ಕೊಂಡ್ಬರೋಕ್ಕೆ.
ಕರ್ಕೊಂಬರೋಣ ಅಂತ ಹೋಗ್ತಿದ್ದೀನಿ ಫ್ರೆಂಡ್ಸ್. ನಿನ್ನೆ ಲೇಟಾಗಿ ಹೋಗ್ಬಿಟ್ಟಿದ್ದೆ, ಒಂದು ಒಂದು ನಾಲ್ಕು ನಿಮಿಷ ಐದು ನಿಮಿಷ ಲೇಟಾಗಿ ಹೋಗಿದ್ದೆ. ಸೊ ಒಬ್ಬನೇ ಕೂತಿದ್ದ, ಹಂಗಾಗಿ ಇವತ್ತು ಬೇಗ ಹೋಗ್ತಾ ಇದ್ದೀನಿ. ಕರ್ಕೊಂಬಂದು ಫ್ರೆಶ್ ಅಪ್ ಆಗಬೇಕು. ಸೊ ಪಾತ್ರೆ ತೊಳೆದು ಕಸ ಹೊಡೆದು ಬಂದೆ. ಸೊ ಹೋಗ್ತಾ ಇದ್ದೀನಿ. ಹೊಟ್ಟೆ ಹಸ್ತಿಲ್ವಾ ಇವತ್ತು?
ಇಲ್ಲ.
ಯಾಕೆ?
ಇನ್ನು ಪುನರ್ವು ಬಂದ ತಕ್ಷಣ ಏನಾದರೂ ತಿಂತಾನೆ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಲಿ ತಿಂದೋಗಿರ್ತಾನೆ, ಟ್ವೆಲ್ ತರ್ಟಿಗೆ ಅವರಿಗೆ ಬಿಡೋದು. ಸೊ ಹಾಗಾಗಿ ಬಂದ ತಕ್ಷಣ ಅನ್ನ ಆಗಿದ್ರೆ ಅನ್ನ ಹಾಕ್ಕೊಡ್ತೀನಿ, ಇಲ್ಲ ಅಂತಂದರೆ ಫ್ರೂಟ್ಸ್ ಏನಾದರೂ ಕೊಡ್ತೀನಿ. ಈಗ ದಾಳಿಂಬೆನ ಬಿಡಿಸ್ಕೊಡ್ತೀನಿ. ಅವನು ಇವತ್ತು ಡ್ರಾಯಿಂಗ್ ಅಂದರೆ ಮ್ಯಾಚ್ the following ಎಲ್ಲ ತಪ್ಪು ಮಾಡೋದಂತ ಅದಕ್ಕೆ ಹೇಳ್ತಾಯಿದ್ರು ಮ್ಯಾಮು, ಅದನ್ನೇ ಕೇಳ್ತಾ ಇದ್ದೆ. ಆಮೇಲೆ ಶೇಪ್ಸ್ ತಪ್ಪು ಮಾಡ್ದೆ ಮ್ಯಾಮ್, ಫುಲ್ ತಪ್ಪು ಮಾಡಿದ್ದ, ಗೊತ್ತಿದ್ದು ತಪ್ಪು ಮಾಡ್ತಿದ್ದಾನೆ ಅಂತ ಒಂದೆರಡು ಬಿಟ್ಟೆ ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಅದನ್ನು ಕೇಳ್ತಾ ಇದ್ದೆ, ಯಾಕೆ ತಪ್ಪು ಮಾಡಿದೆ ಅಂತ. ಏನು ತಪ್ಪು ಮಾಡಿಲ್ಲ, ಏನು ತಪ್ಪು ಮಾಡಿಲ್ಲ ಅಂತ ಡೌ ಮಾಡ್ತಾ ಇದ್ದ.
ಯಾಕವ್ವ
ಶೇಪ್ಸ್ ಒಂದೇ ತಪ್ಪು ಮಾಡಿದ್ದು.
ಬಿಫೋರ್ ಬಿಫೋರ್ ನಂಬರು ತಪ್ಪು ಮಾಡ್ತಿದ್ದಂತೆ.
ಅದು ಬರೀ ಅದು ಹಿಂಗೆಲ್ಲ ಸೇರ್ಸೋದು.
ಅದೊಂದು ಬಿಫೋರ್ ನಂಬರ್ಸು
ಬೀಪ ಅದೇ ಕಣಮ್ಮ.
ಅದು ಒನ್ ಟೂ ಡ್ಯಾಶ್, ಅದು ಟೂ ಪಕ್ಕ ಏನು ಬರುತ್ತೆ ಅದು?
ಅದೊಂದು ಸರಿಯಾಗಿ ಮಾಡೀನಿ.
ಸರಿಯಾಗಿ ಮಾಡಿದ್ಯಾ? ಮತ್ತು ಮ್ಯಾಮ್ ಆ್ಯಕ್ಚುಲಿ ಅದನ್ನು ತಪ್ಪು ಮಾಡ್ತಾ ಇದ್ದ ಅಂತ ಹೇಳ್ತಿದ್ರು ಮ್ಯಾಮು. ಹೇಳ್ಕೊಟ್ರು ಮ್ಯಾಮು ಹಿಂಗೆ ಮಾಡಬಾರ್ದು ಅಂತ, ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳಿರಾ ಇಲ್ವಾ?
ಇನ್ನು ನಾಳೆಗೆ ಇಡ್ಲಿಗೆ ನೆನಾಕೋಣ ಅಂತ ಹೇಳ್ಬಿಟ್ಟು ಫ್ರೆಶ್ ಅಪ್ ಆಗಿ ನೀರು ಕಾಯಕ್ಕೆ ಇಟ್ಕೊಂಡು ಈ ಕಡೆ ಅನ್ನಕ್ಕೆ ಇಟ್ಕೊಂಡು ಈಗ ಇಡ್ಲಿಗೆ ನೆನೆಸ್ತಾ ಇದ್ದೀನಿ. ಏನು ತಿಂಡಿ ಮಾಡೋದು, ಅದೇ ಬೋರು ಬೆಳೆ ಬೆಳಗ್ಗೆ ಆದರೆ ಏನು ಮಾಡೋದು, ಸಂಜೆ ಆದರೆ ಏನು ಸಾಂಬಾರು ಮಾಡೋದು, ಬರೀ ಇದೇ ಆಯಿತು. ಸೊ ಇನ್ನು ನಾನು ನನ್ನ ಗಂಡ ಸ್ವಲ್ಪ ಚಿಕ್ಕದಾಗಿ ಜಗಳ ಮಾಡ್ಕೊಂಡಿದ್ದೀವಿ. ಅದೇ ಏನಂತಂದರೆ ಅಷ್ಟೇ ಏಯ್ ಅಂತ ಅಂದಿದ್ದಷ್ಟೇ. ಆ ವ್ಲಾಗಲ್ಲಿ ನೋಡಿದ್ದೀರಲ್ಲ, ಯಾಕೆ ಹಿಂಗೆ ನೋಡ್ತಿದ್ಯಾ ಅಂತ, ಬರೀ ಇಷ್ಟೇ ಮಾತು ಅಷ್ಟೇ. ನಾವೇನು ಯಾವತ್ತೂ ಫುಲ್ ಜೋರಾಗೇನು ಜಗಳ ಆಡಲ್ಲ, ಅದರಲ್ಲೇ ಗೊತ್ತಾಗುತ್ತೆ ಬೇಜಾರಾಗಿರುತ್ತೆ. ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಇರ್ತಾರೆ, ನನ್ನ ಪಾಡಿಗೆ ನಾನು ಸುಮ್ಮನೆ ಇರ್ತೀವಿ. ಹಂಗಾಗಿ ಸ್ವಲ್ಪ ಬೇಜಾರಾಗಿತ್ತು ನನಗೂ. ನಾನು ಫುಲ್ ಸೈಲೆಂಟಾಗಿ ವ್ಲಾಗು ಮಾಡ್ಕೊಳಕ್ಕೆ ಹೋಗಿಲ್ಲ, ಎಡಿಟ್ ಮಾಡೋಕ್ಕೋಗಿಲ್ಲ. ಸೊ ಅದಕ್ಕೆ ಇವತ್ತು ಎಡಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಎಡಿಟ್ ಮಾಡ್ತಾ ಇರೋದು. ಬೇಜಾರಾಗುತ್ತೆ ಒಂದೊಂದು ಟೈಮು, ಎಲ್ರಿಗೂ ಅಷ್ಟೇ. ಬರೀ ಸಿಹಿನೇ ತಿಂದರೆ ಜೀವನದಲ್ಲಿ ಶುಗರ್ ಬಂದ್ಬಿಡುತ್ತಲ್ವ, ಅವಾಗವಾಗ ಕಹಿನೇ ತಿನ್ನಬೇಕು. ಸೊ ಹಾಗಾಗಿ ನಮ್ಮ ಮನೇಲೂ ಹಂಗೇನೆ, ಯಾವಾಗಲೂ ಯಾವಾಗಲಾದ್ರೂ ಒಂದೊಂದು ದಿನ ಜಗಳ ಆಡ್ತೀವಿ. ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಅಥವಾ ಒಂದೊಂದು ದಿವಸ ಒಂದು ವಾರಕ್ಕೊಂದ್ಸಲನೋ ಜಗಳ ಆಡ್ತಾ ಇರ್ತೀವಿ. ಜಗಳ ಆಡ್ಬೇಕು ಅನ್ಸ್ದಾಗೆಲ್ಲ ಆಡ್ತಾ ಇರ್ತೀನಿ ನಾನಂತೂ. ಸೊ ಎಲ್ಲರ ಮನೇಲೂ ಇದ್ದಿದ್ದೆ. ಹಂಗಾಗಿ ಇನ್ನೂ ಕಾಂಪ್ರಮೈಸ್ ಆಗಿರಲಿಲ್ಲ ನನ್ನ ಗಂಡನ ಕೈಲಿ. ಹಂಗಾಗಿ ಸುಮ್ಮನೆ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊತಿದ್ದೆ. ಅದಕ್ಕೆ ಈ ವ್ಲಾಗಲ್ಲಿ ಅವರು ಜಾಸ್ತಿ ತೋರಿಸಿಲ್ಲ. ಇನ್ನು ನಾನು ಇಡ್ಲಿಗೆ ಉದ್ದಿನಬೇಳೆ, ಮೆಂತ್ಯ, ಕಡಲೆಬೇಳೆ ಮತ್ತು ತೊಗರಿಬೇಳೆ ಎಲ್ಲ ಥರದ ಬೇಳೆಗಳನ್ನೂ ಹಾಕಿ ನೆನೆಸಿಟ್ಟು ಇನ್ನು ಸಂಜೆ ಮೇಲೆ ಅವ್ನ ಪುನರ್ವಿಗೆ ಓದ್ಕೊಡ್ತಾ ಇದ್ದೀನಿ. ನೋಡಿ ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿಸಿರ್ತೀನಿ ಅಂತ. ಫುಲ್ಲು ಒಂದು ಬುಕ್ಸಿಗೆಲ್ಲ ಪ್ರಾಕ್ಟೀಸ್ ಮಾಡಿಸಿ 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 ಅಭ್ಯಾಸ ಮಾಡಿ ಕಳಿಸ್ತಿರ್ತೀನಿ. ಆದರೆ ಅಲ್ಲೋಗಿ ಕನ್ಫ್ಯೂಸ್ ಮಾಡ್ಕೊಂಡು ತಪ್ಪು ಮಾಡಿಬಿಟ್ಟಿರ್ತಾನೆ. ಸೊ ಹಾಗಾಗಿ ಒಂಥರ ಬೇಜಾರಾಗ್ತಿರುತ್ತೆ ಒಂದೊಂದು ಟೈಮು. ಅದಕ್ಕೆ ಮಕ್ಕಳಲ್ವಾ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಆದರೆ ಅದೇ ಬಿಟ್ಟು ಬಿಟ್ಟರೆ ಅವನಿಗೆ ಅದೇ ಅಭ್ಯಾಸ ಆಗ್ಬಿಡುತ್ತೆ, ಕೇಳಲ್ಲ ಬಿಡು, ಏ ಬಿಡು ನಮ್ಮಮ್ಮ ಏನನ್ನಲ್ಲ ಅನ್ನೋ ಥರ ಅಭ್ಯಾಸ ಮಾಡ್ಕೋತಾರೆ ಅಂತ ಸ್ವಲ್ಪ ಗದ್ರತೀನಿ ಅಷ್ಟೇ. ಇನ್ನು ಮತ್ತೆ ನೆಕ್ಸ್ಟ್ ಡೇ ಇಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಇನ್ನೇನು ತಿಂಡಿ ನೆನ್ನೆ ಇಡ್ಲಿಗೆಲ್ಲ ನೆನೆಸಿಟ್ಟಿದ್ದಲ್ಲ, ಹಂಗಾಗಿ ಇಡ್ಲಿ ಮಾಡೋಣ ಅಂತೇಳಿ ಒಂದು ಕಡೆ ಇಡ್ಲಿಗೆ ನೀರು ಕಾಯಕ್ಕೆ ಇಟ್ಕೊಂಡು ಇನ್ನೊಂದು ಕಡೆ ಪಲ್ಯಕ್ಕೂ ಇಟ್ಕೊಂಡು ಇಡ್ಲಿ ರೆಡಿ ಮಾಡ್ತಾಯಿದ್ದೀನಿ. ಒಂದೇ ಇಬ್ಬೆ ಆದರೆ ಸಾಕಾಗ್ಬಿಡುತ್ತೆ ನಮಗೆ. ಒಂದು ಇಬ್ಬೆ ಸಂಜೆವರೆಗೂ ಮಧ್ಯಾಹ್ನದವರೆಗೂ ಆಗ್ಬಿಡುತ್ತೆ. ಮತ್ತು ಸಂಜೆಗೆ ಹಿಟ್ಟಿದ್ರೆ ದೋಸೆ ಮಾಡ್ಕೋತೀನಿ, ಇಲ್ಲ ಅಂತಂದರೆ ಅನ್ನ ಏನಾದರೂ ಮಾಡ್ಕೋತೀನಿ. ಸೊ ಹಾಗಾಗಿ ಒಂದು ಇಬ್ಬೆ ಆದರೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ಏನಂತಂದರೆ ಇಡ್ಲಿ ಪ ಇಡ್ಲಿ ಒಂದೇ ಇಬ್ಬೆ ಆದರೆ ಬೆಳಗೋದಕ್ಕೆ ಸಖತ್ ಕಷ್ಟ. ನಾನು ಏನು ಮಾಡ್ತೀನಿ ಅಂದರೆ ಇಡ್ಲಿ ಆದ ತಕ್ಷಣವೇ ಫುಲ್ ಒಂದು ಬಕೆಟಿಗೆ ನೀರು ಹಾಕ್ಬಿಟ್ಟು ನೆನೆಸಿಟ್ಬಿಡ್ತೀನಿ. ಹಂಗಾದರೆ ಈಸಿಯಾಗಿ ತೊಳ್ಕೊಂಬಿಡ್ಬೋದು.
ನೋಡ್ಬೋದು. ಇಲ್ಲ ಅಂತಂದರೆ ಇಡ್ಲಿ ಪಾತ್ರೆ, ಇಡ್ಲಿ ಮಾಡೋದು ತಿನ್ನೋದು ಈಸಿ, ಆದರೆ ಫುಲ್ ಬೆಳಗೋದೆಲ್ಲ ಕಷ್ಟ ನನಗೆ ಇಡ್ಲಿ. ಅದಕ್ಕೋಸ್ಕರನೇ ನಾನು ಜಾಸ್ತಿ ಮಾಡಲ್ಲ. ಅಯ್ಯೋ ಯಾವನ್ ಬೆಳಗ್ತಾನೆ ಅನ್ನಂಗೆ. ಅಷ್ಟೊಂದು ಪಾತ್ರೆ ಬೆಳಗೋರ್ಗೆ ಮೂರೇ ಮೂರು ಪಾತ್ರೆ ಭಾರ ಅನಿಸ್ಬಿಡುತ್ತೆ. ಹೆಣ್ಮಕ್ಳೇ ಹೆಂಗೆ ವಿಚಿತ್ರವಾಗಿ ಯೋಚನೆ ಮಾಡ್ತೀವಿ ನಾವು. ಇನ್ನು ನಮ್ಮ ಮನೆಯವರು ಕೂಡ ಬಂದಿರಲಿಲ್ಲ, ಪುನರ್ವು ಕೂಡ ಎದ್ದಿರಲಿಲ್ಲ. ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಎಬ್ಬಿಸ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು, ಮತ್ತೆ ಇನ್ನು ಈ ಕಡೆ ದೊಡ್ಡೂರಿ ಬರೋ ಕಡೆ ಅದನ್ನಿಟ್ಟು ಸಣ್ಣ ಅಂದರೆ ವಿಷಲ್ ಆಗಿತ್ತು ಪಲ್ಯ, ಇನ್ನೊಂದೆರಡು ವಿಷಲ್ ಬೇಕಿತ್ತು. ಹಂಗಾಗಿ ಸಣ್ಣ ಸಣ್ಣ ಗುರಿಯ ಕಡೆ ಇಟ್ಟಿದ್ದೆ. ಏನೋ ಇಷ್ಟು ಹಿಟ್ಟು ಮಿಕ್ಕಿದೆ, ಅದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಇಗ್ಗಿರ್ಲಿಲ್ಲ, ಜಾಸ್ತಿ ಇಗ್ಬೇಕಿತ್ತು. ಸೊ ಅಂದರೆ ಹಿಟ್ಟು ಉಕ್ಕಿ ಬಂದಿರಲಿಲ್ಲ ಜಾಸ್ತಿ, ಏನೋ ಬಂದಿತ್ತು ಫಸ್ಟ್, ಇನ್ನೂ ಜಾಸ್ತಿ ಬರಲಿ ಆಮೇಲೆ ಫ್ರಿಜ್ಜಿಗೆ ಎತ್ತಿಟ್ರೆ ಆಯಿತು ಅಂತ ಹೇಳ್ಬಿಟ್ಟು. ಇವಾಗ ಕೋಲ್ಡ್ ಇರುತ್ತಲ್ವ ವಾತಾವರಣ, ಅಷ್ಟೊಂದೇನು ಬೇಗ ಹುಳಿ ಆಗಲ್ಲ, ಆಮೇಲೆ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಕೊಂಡೆ.
ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ್. ಆಲ್ಮೋಸ್ಟು ಇಡ್ಲಿ ಒಂದು ಕುಕ್ ಆದರೆ ಆಯಿತು. ಈಗ ಪುನರ್ವಿನೂ ಎದ್ದಿಲ್ಲ, ಎಂಟು ಕಾಲು, ಎಕ್ಸಾಮ್ ಬೇರೆ, ಇವಾಗ ಎಬ್ರಿಸ್ಬೇಕು. ನಿಧಾನಕ್ಕೆ ಅವನನ್ನ ಎಬ್ರಿಸಿ ಅವನ್ನ ಓಡಿಸಿ ತಿಂಡಿ ತಿನ್ನಿಸಿ ಕಳಿಸ್ಬೇಕು. ಸೊ ಬನ್ನಿ.
ಇನ್ನು ಜಾಸ್ತಿ ಇಕ್ಕಿರಲಿಲ್ಲ ಅಂತ ಹೇಳಿದೆ, ಅದೇ ಇಡ್ಲಿ ಮಾತ್ರ ಸಖತ್ ಚೆನ್ನಾಗಿ ಬಂದಿತ್ತು. ಅಂದರೆ ಫುಲ್ಲು ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ಕುಕ್ಕರ್ ತುಂಬ ಉಕ್ಕು ಬಂದುಬಿಟ್ಟಿರುತ್ತೆ. ಇವತ್ತು ಅಷ್ಟೊಂದೇನಾಗಿರಲಿಲ್ಲ, ಒಂದು ನಾನು ಫಿಫ್ಟಿ ಪರ್ಸೆಂಟಿಗೆ ಹಾಕಿದರೆ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಉಕ್ಕಿತ್ತು ಅಷ್ಟೇ. ಅಂದರೆ ಚೆನ್ನಾಗಿ ಬಂದಿತ್ತು ಇಡ್ಲಿಗೆಲ್ಲ. ತರಿ ತರಿಯಾಗಿ ರುಬ್ಬಿರ್ತೀನಿ ನಾನು ಫುಲ್, ಅಂದರೆ ರವೆ ರವೆ ಥರ ರುಬ್ಬಿರ್ತೀನಿ, ಸಖತ್ ಚೆನ್ನಾಗಿರುತ್ತೆ. ಸಾಂಬಾರು ಹಾಕಿದ ತಕ್ಷಣ ಅಬ್ಸರ್ವ್ ಮಾಡ್ಕೋಬೇಕು, ಅಷ್ಟು ಸ್ವಲ್ಪ ದಪ್ಪ ದಪ್ಪಗೆ ರುಬ್ಬಿರ್ತೀನಿ. ಉದ್ದಿನಬೇಳೆ ಎಲ್ಲ ಸ್ವಲ್ಪ ಹಾಕಿ ಅನ್ನ ಸ್ವಲ್ಪ ಹಾಕಿರ್ತೀನಿ ನಾನು. ಅನ್ನ ಅಂದರೆ ಒಂದು ಮೀಡಿಯಮಾಗಿ ಹಾಕಬೇಕು, ಜಾಸ್ತಿ ಹಾಕಿದ್ರೂ ಹುಳಿ ಆಗುತ್ತೆ, ಕಡಿಮೆ ಹಾಕಿದ್ರೂ ಚೆನ್ನಾಗಿ ಬರಲ್ಲ ದೋಸೆ ಇಡ್ಲಿ. ದೋಸೆಗೂ ಅಷ್ಟೇ ಇಡ್ಲಿಗೂ ಅಷ್ಟೇ ಸ್ವಲ್ಪ ಅನ್ನ ಹಾಕಿದ್ರೇ ಚೆನ್ನಾಗಿ ಬರೋದು. ಆದರೆ ತೀರಾ ಹಾಕ್ಬಿಟ್ರೆ ಹುಳುಳಿ ಥರ ಆಗ್ಬಿಡುತ್ತೆ, ತಿನ್ನೋಕ್ಕಾಗೋದಿಲ್ಲ. ಒಂದು ಮೀಡಿಯಮಾಗಿ ನೋಡಿ ಹಾಕ್ಕೊಂಡ್ರಂತೂ ಸಖತ್ತಾಗಿ ಬರುತ್ತೆ. ಇಡ್ಲಿ ದೋಸೆ ಮಾಡುವಾಗೆಲ್ಲ ನಮ್ಮ ಅತ್ತೆ ನೆನ್ಪು ಮಾಡ್ಕೋತೀನಿ, ಯಾಕೆಂದರೆ ನಮ್ಮ ಅತ್ತೆ ಸಖತ್ತಾಗಿ ಮಾಡ್ತಾರೆ ಇಡ್ಲಿ ದೋಸೆ ಎಲ್ಲ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ಅವ್ರ ಕೈಲಿ ನೆನೆಯುತ್ತೆ ಬೇಗ.
ಅಯ್ಯೋ ಅಯ್ಯೋ, ತಿಂಡಿ ಕೊಡ್ಲಾ?
ನಂದೇ ದೃಷ್ಟಿ ಬಿಡ್ತೀಯ, ಆಮೇಲೆ ತಿಂತೀನಿ.
ಮಗ ಬಿಟ್ಟು ಬಂದ ಬಿಸಿ ಇಡ್ಲಿ ತಿನ್ನತ್ಲಾಗೆ.
ಹ್ಞೂ. ಬೇಡ ಕಣಮ್ಮ, ಟೈಮ್ ಐತಾ?
ಹ್ಞೂ, ಎಷ್ಟಾಯ್ತು ಟೈಮು?
ಮಾತು ನಲ್ವತ್ತು.
ಹ್ಞೂ, ಇನ್ನೂ ಒಂಬತ್ತು ಗಂಟೆ ಒಂಬತ್ತು ಕಾಲು ತನಕ ಐತಿ.
ತಿನ್ ಕೊಡಂಗಾರೆ ತಿಂತೀನಿ. ಸರಿ ಆಯ್ತು, ಅಮ್ಮ ಬಾಯಿ ಒಯ್ದ ಅಲ್ವಾ? ಒಯ್ದಿಯಾ? ದೂರ ಒಂದು ವಾಲೆ ತಕೊಂಡು ನೀನು ಕಿವಿ ಕಿವಿಗೆ ಬೇಡ ಆಯಿತಾ?
ಪಾಪಾ, ಇಲ್ಲ ಮಾಡಿದ್ರು ಇಲ್ಲಿ.
ಹ್ಞೂ.
ಇಲ್ಲ ಮಾಡಿದ್ರು.
ಯಾರು?
ಕಟಿಂಗ್ ಶಾಪ್ ಅವರು. ಗೊತ್ತಿಲ್ಲ. ಅಯ್ಯೋ, ಕಟಿಂಗ್ ಶಾಪಲ್ಲಿ ಸುಮ್ ಸುಮ್ಮನೆ ಲವ್ ಮಾಡ್ತಾರಲ್ಲಮ್ಮ.
ಹ್ಞೂ ಹೌದಪ್ಪ.
ಆಯ್ತಾ? ತಿನ್ನು, ಹಾಕೊಂಡು ತಿನ್ನು.
ಬೇಡ ಕಣಪ್ಪ.
ಯಾಕಪ್ಪ?
ಖಾರ ಆಯ್ತ ಕಣಪ್ಪ.
ಖಾರ ಆಯ್ತಾ?
ಹ್ಞೂ.
ಖಾರ ಇಲ್ಲ.
ಆಯ್ತು.
ಖಾರ.
ಆಯ್ತು.
ಖಾರ ಐತೆ ಅಂತ ಸುಳ್ಳು ಹೇಳಿರು, ಅದೇ ಬಿಡ್ತೀನಿ ದೇವರು. ಖಾರ ಆಗಿಲ್ಲ, ತಿನ್ಬೇಕು, ಹೊಟ್ಟೆ ತುಂಬ ತಿನ್ಬೇಕು ಕಂದ. ಗೊತ್ತಾಯ್ತಾ? ಗೊತ್ತಾಯ್ತಾ ಅಂತ ನಿನಗೆ ಹೇಳಿದ್ದು. ಏನು ಗೊತ್ತಾಯ್ತು ಹೇಳು?
ಚೂರು ಸ್ಟ್ರಾಂಗ್ ಆಯ್ತು ಚೂರು.
ಏನವ?
ಹ್ಞೂ, ಏನು?
ಸ್ಟ್ರಾಂಗ್ ಆಯ್ತಾ?
ಇಲ್ಲ. ಆ.
ಸ್ಟ್ರಾಂಗ್ ಆಯ್ತಾ ಕಂದ? ಇಲ್ಲ. ಮಗ ತಿನ್ನುತ್ತೆ ಅಂತ ಅದಕ್ಕೆ ಒಂಚೂರು ಹಾಕಿದ್ದೀನಿ. ಚೆನ್ನಾಯ್ತಾ ಇಡ್ಲಿ? ಕಾಲು ನೀಡು. ಯಾಕೆ ಚಳಿ ಆಗ್ತಿದ್ಯಾ?
ಅಲ್ಲ.
ಹಾಂ,
ಕಾಲು ಕೊಳಿತವೆ.
ಕಾಲು ಕೊರಿತಿದವಾ? ಸಾಕು ಸಾಕು, ತಿನ್ಬೇಡಿ, ಸರಿ ಆಗುತ್ತೆ.
ಸಾಕು ಸಾಕು ಸಾಕು, ಸರಿ ಆಗುತ್ತೆ.
ಹಿಂಗೆ ನನ್ ಮೇಲೆ ಇಟ್ಕೋ, ಸರಿ ಆಗುತ್ತೆ, ಬೆಚ್ಚಗಾಗುತ್ತೆ. ಅದಕ್ಕೆ ಬೇಗ ಶೀತ ಆಗೋದು ಬಂಗಾರಿ ನಿಂಗೆ. ಚೆನ್ನಾಯ್ತಾ? ಸೂಪರಾ? ನಿನ್ನ ಫೇವ್ರೇಟ್ ತಿಂಡಿ. ಹ್ಞೂ, ದಿನ ಇದ್ದೇ ಮಾಡ್ತಾರೆ.
ಹ್ಞೂ.
ನನಗಿಷ್ಟ ಚಪಾತಿ ಇಷ್ಟ.
ಚಪಾತಿ ಹಿಟ್ಟಿತ್ತು ಮೊನ್ನೆ, ಒಂದೇ ಒಂದು ಆಗುವಷ್ಟು ನಿನ್ನೆ ಹಾಕೊಡೋದೇ ಮತ್ತೆ ಬಂದ್ಮೇಲೆ ಹಾಕೊಡ್ತೀನಿ ಆಯ್ತಾ? ಅಲ್ಲಿ ಹಾವಡ ಹೋಗಿರ್ಲಿಲ್ವಾ? ಸೇವಂತಿಗೆ ಹೋಗ್ಕೊಡ್ತೀಯಾ?
ಸೆವೆನ್ ತಗೋ.
ಚಪಾತಿ.
ಸೆವೆನ್ ತಗೋ ಮಾಡೋಣ ಬಿಟ್ಟು.
ಯಾರು? ಎಲ್ಲ ನೆನಪಿತ್ತಾನೆ?
ಹ್ಞೂ.
ಏನೇನು
ಹಿಂಗೆ.
ಜಾಣಿ ತಲೆ ಸುಡ್ತೈತಿ ನೋಡಿ.
ಯಾಕೆ ಹೇಳು, ಯಾಕೆ ಹೇಳು? ಸಾಕ್ಷಿಗ ನಂಗೆ ಗಂಡು ಹೊಡ್ದ ಅಂತ. ಹ್ಞೂ ಅಮ್ಮ.
ನೋಡೋರ್ ಕಣ್ಣಿಗೆ ಅಮಾಯಕ, ಮಾಡೋದೆಲ್ಲ ಅನಾಚಾರ. ಮಾತಾಡಿಸ್ಬಿಡ ಅಷ್ಟೆ, ಮಾತಾಡಿಸ್ಬಿಡ ಅಂದೆ. ನನ್ನ ತೊಡೆ ಮೇಲೆ ಮಂಕ ಅಂತಲ್ಲ ಹೇಳಿದ್ದು, ಮಾತಾಡಿಸ್ಬಿಡ. ಎದ್ದೇಳಪ್ಪ ಮೇಲೆ ಎದ್ದೇಳು ಅಂದೆ. ನಂಗೆ ಸಿಟ್ಟು ಬಂದೈತೆ, ಎದ್ದೇಳು ಸುಮ್ಮನೆ.
ಓಕೆ.
ನಾನು ಹೇಳೋಕ್ಕಲ್ಲ, ನಿಂಗೆ ಗೊತ್ತಿಲ್ವ ಏನು ಮಾಡಿ ತಪ್ಪು ಮಾಡ್ದೆ ನಿಂಗೆ ಗೊತ್ತಿಲ್ವ ಏನು?
ನಾನು ತಪ್ಪು ಮಾಡಿದೆ ಏನು?
ಅಯ್ಯೋ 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 ಮುಳ್ಳ.
ಮುಳ್ಳಿ ನೀನು, ಕಳ್ಳಿ ನೀನು, ಕುಳ್ಳಿ ಮುಳ್ಳಿ ನೀನು.
ಆ ನಾನು ಕುಳ್ಳಿ ಮಳ್ಳಿ, ನೀನು ಹೋಗಿ ಸುಮ್ಮನೆ ಮಾತಾಡ್ಸ್ಬೇಡ ಅಂತ ಹೇಳ್ತಿರೋದು. ಮಾತಾಡ್ಸ್ಬೇಡ, ಎದ್ದೋಗಪ್ಪ ನನ್ನ ಮೇಲೆ ಮಂಕ ಬೇಡ. ಈಗ ತಲೆ ಸೋರ್ತಿದ್ಯಾ? ಮುಳ್ಳ ಅಂದರೆ ಮುಳ್ಳ. ವಿಡಿಯೋ ಮಾಡ್ಕೊಳೋದು ನೋಡಿ ಸ್ಟಾಪ್ ಮಾಡ್ಬಿಟ್ಟ. ನುಂಗಿತೀನಲ್ಲ ನಾನು.
ಇದೆಂಥದ್ದು?
ಏ ನಾನು ಬಳೆ ಕಲರಲ್ಲ, ಬಳೆ ಕಲರ್ ಬಿಡುತ್ತಾ?
ಮತ್ತೆ ಇದೆಂಥದ್ದು ತೊಗೊಂಡು ನನಗೆ?
ಇದರಲ್ಲಿ ಏನಾದ್ರು ಚಾ ಅದ್ರ ಪುನರ್ ಇಂಕ್ ಪಂಕ್ ಮಾಡಿದ್ನೇನ?
ಯಾವುದು?
ಬ್ಯಾಗಲ್ಲಿ ಇಂಕ್ ಪಂಕ್ ಆಯ್ತೇನ?
ಅವನೆಂಥ ಪೆನ್ ಹಿಡ್ಕೊಂಡ ನಿಂಗೆ ಹಾಕಿ?
ಬ್ಯಾಗ್ ಏನ ಏನಾರ ಬಳೆ ಕಲರ್ ಹೋಗಲ್ಲ ಕಣಪ್ಪ, ಆಯಿತು ಗ್ಲಾಸ್ ಬಳೆ ರೇಕ್ ಹೋಗುತ್ತಷ್ಟೇ, ಕಲರೆಲ್ಲ ಹೋಗಲ್ಲ.
ಇದು ಬಳೆದು ಕಣೋ, ಯಾವುದು ಬಳೆ? ಮತ್ತೆ ಹೆಂಗೆ?
ಕಲರ್ ಹೋಗೋಕ್ಕದೇ ಗ್ಲಾಸ್ ಬಳೆ. ಮತ್ತು ಮತ್ತೆ ಊಟ ಮಾಡ್ಕೊಳ್ಳಿಲ್ವಾ? ಏಳು ಗಂಟೆ ತಿಂದಿದ್ದಷ್ಟೇಯಾ? ಹಾಂ, ಏನ ಏನಪ್ಪ? ನೋಡು ನೋಡು ನೋಡು, ಮತ್ತೆ ಈಗಿನ ಗಿಣಿಗೆ ಹೇಳ್ದಂಗೆ ಹೇಳಿದ್ದೀನಿ.
ಇಂಥವೆಲ್ಲಿತ್ತು?
ಸ್ಕ್ಯಾನರ್ ಕಳಿಸ್ಬೇಕಿತ್ತು. ಅಬ್ಬಾ, ಈಗ ನೋ ನಿಜ ವಿಡಿಯೋ ನೋಡೋರೆಲ್ಲ ದುಡ್ಡೆಲ್ಲ ನಾನೇ ಇಸ್ಕೊಂತಿದ್ದೀನಿ ಅನ್ನೋ ರೇಂಜಿಗೆ ಹೇಳ್ತಿದ್ದೀನಿ. ನನ್ನ ಹತ್ರ ಎಲ್ಲಿತ್ತು ದುಡ್ಡು ಊಟ ಮಾಡೋಕ್ಕೆ ಅಂತ. ಅಪ್ಪ ದೇವ್ರೆ.
ಇನ್ನು ಎಲ್ಲ ಕೆಲಸ ಮುಗೀತು. ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಕೆನೆ ಎತ್ತಿಟ್ಟಿರ್ತೀನಿ ನಾನು. ಈ ಥರ ಒಂದು ಇದನ್ನ ಹಾಕೊಂಬಿಟ್ಟು ಒಂದು ಬಾಕ್ಸಿಗೆ ಕೆನೆ ಎಲ್ಲ ಫುಲ್ ಎತ್ತಿಟ್ಟಿರ್ತೀನಲ್ಲ ಅದನ್ನು, ಇದು ಮೊಸರು ಸ್ವಲ್ಪ ಎರಡು ದಿನದ್ದು, ಹಂಗಾಗಿ ಅದನ್ನು ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು ಅದನ್ನೇ ಫುಲ್ ಹಾಕಿ ಎಪ್ಪಾಕ್ತಾ ಇದ್ದೀನಿ. ನಾಳೆ ಇದನ್ನು ಮಿಕ್ಸ್ ಅಂದರೆ ಮಿಕ್ಸಿ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಬರೀ ಕೆನೆನೇ ಎತ್ತಿಟ್ಟಿರ್ತೀನಿ ನಾನು ಫುಲ್ಲು. ಅಂದರೆ ಒಂದ್ಸಲ ಎಪ್ಪಾಕ್ಲಿಲ್ಲ ಅಂದರೆ ನಡೆಯುತ್ತೆ, ಬಟ್ ನಾನು ಮೊಸರು ಇತ್ತಲ್ಲ ಅಂತ ಹೇಳ್ಬಿಟ್ಟು ಎಪ್ಪಾಕಿ ಅರ್ಧ ದಿನ ಆಚೆ ಇಡ್ತೀನಿ. ಆಮೇಲೆ ಮಿಕ್ಸಿ ಮಾಡಿಕೊಂಡ್ರೆ ಬೆಣ್ಣೆ ರೆಡಿ ಆಗುತ್ತೆ. ನಾನು ಯಾವಾಗಲೂ ಆಲ್ಮೋಸ್ಟ್ ಕೆನೆನೆಲ್ಲ ಎತ್ತಿಡ್ತೀನಿ. ಎಲ್ಲೋ ಒಂದೊಂದು ದಿನ ಕಾಯಿಸಲ್ಲ ಅಷ್ಟೇ ಹಾಲನ್ನ, ಅತ್ಲಾಗ ಲೇಟ್ ಆಗಿಬಿಟ್ಟಿರುತ್ತೆ ಅನ್ನೋ ಟೈಮಲ್ಲಿ ಅತ್ಲಾಗಿ ಹಂಗೆ ಹಾಲನ್ನ ಡೈರೆಕ್ಟ್ ಕಾಫಿಗೆ ಹಾಕ್ಕೊಂಬಿಡ್ತೀನಿ. ಇಲ್ಲಾಂದರೆ ಕಾಯಿಸೇ ನಾನು ಕೆನೆ ಎತ್ತಿಡೋದು.
ಬಾ, ಕೊಡ್ತೀನಿ ನಡಿಯವ.
ಇಡ್ಲಿ ಕೊಡು.
ಚಿ ಚಿಲ್ಕ ಆಯ್ತು, ಸಾರಿ, ಗೇಟ್ ಹಾಕಲ್ಲ ಅಂತ ಬೈತಾ ಇರ್ತಾರೆ ಆಂಟಿ ಯಾವಾಗಲೂ. ಹಾಕ್ಬಿಟ್ಟವನು ಇವತ್ತು. ಅವ್ವ ಮಗ ಬರ್ತೀರಾ, ಗೇಟ್ ಹಾಕಲ್ಲ ಅಂತ ಬೈತಾರಲ್ಲ. ಹಾಕಿದೀನಿ ಹಾಕಿದೀನಮ್ಮ, ನೋಡು ಅಲ್ಲೇ ಕೂಗ್ತವ್ರೆ, ಹಾಕಿಲ್ವಾ ಇನ್ನೂ ಅಂತ.
ಫಸ್ಟ್ ಬಿಚ್ಚ ನಂಗೆ ಇಡ್ಲಿ ಕೊಡೆ.
ಬಾರೇ, ಕೈ ಮುಗಿತೈತೆ, ಹೊಟ್ಟೆ ಹಸ್ಬಿಟ್ಟಿತಾ?
ಹ್ಞೂ, ಅಲ್ಲಿ ಸಖತ್ತು ಹುಷಾರಿರ್ಲಿಲ್ಲ.
ಹ್ಞೂ ಬಾ, ಶೂ ಬಿಚ್ಚು ಫಸ್ಟು, ಹಂಗೆ ಮ್ಯಾಟ್ ಮೇಲೆಲ್ಲ ಹೋಗ್ಬಿಡ್ತೀಯ.
ಚೆನ್ನಾಗಿ
ತಿನ್
ಹಾ, ಇನ್ನೊಂದಕ್ಕೆ
ಹಾಕ್ತೀನಿ ತಿನ್ನಮ್ಮ, ಅದನ್ನ ಖಾಲಿ ಮಾಡಮ್ಮ ಫಸ್ಟು, ನೀಟಾಗಿ ಖಾಲಿ ಮಾಡಮ್ಮ. ಎಲ್ಲಮ್ಮ ಕರೆಕ್ಟಾಗಿ ಕುತ್ಕೊಳ್ಳಮ್ಮ, ಬಿಡಿ ನೋಡಲಿ, ಟವ್ ಟವಲ್ ಮೇಲೆ ಕುತ್ಕೊಂತೀಯ, ಕರೆಕ್ಟಾಗಿ ಕುತ್ಕೋ. ಚಿನ್ನಿ, ಸಾನ್ನಿಧ್ಯ ರಜ್ಜಿ ಏನಂತ ಕೇಳಿದ್ದೇಳು?
ಏನು
ಏನಂತ ಕೇಳಿದ್ರೇಳು ಸಾನ್ನಿಧ್ಯ ರಜ್ಜಿ?
ಏನು ಅಂದ್ರೆ, ನಾನೇನಂದೆ ಗೊತ್ತಾ, ಬರ್ಬೇಕಾರೆ
ಹಾಂ ಹಾಂ ಹಾಂ
ನೀನೇನಂತ ಕೇಳಿದ್ರೆ ಅಮ್ಮ ತಮ್ಮ ತಂಗಿ ಅಂದಲ್ಲ, ಯಾವ
ತಮ್ಮ ಬೇಕಾ ತಂಗಿ ಬೇಕಾ ಅಂತ ಕೇಳಿದ್ರು.
ಯಾವಾಗ ಯಾವನು ಬೇಕಾಗಿಲ್ಲ ಅಂದೆ.
ಯಾಕೆ ನಿಂಗೆ ಯಾರು ಬೇಡವಾ?
ಯಾರು ಬೇಕಾಗಿಲ್ಲ, ಬೇಡ ಕಣಮ್ಮ.
ತಂಗಿ ತಮ್ಮ ಯಾರು ಬೇಡವಾ ನಿಂಗೆ? ಅಲ್ಲ ಕಣಮ್ಮ, ನಿಂಗೆ ಆಟ ಆಡೋಕೆ ಕಂಪ್ನಿ ಸಿಗುತ್ತಲ್ವಾ? ನೀನು ಒಬ್ಬನೇ ಬೋರ್ ಅಲ್ವಾ?
ಅಯ್ಯೋ ಬೇಡ ಕಣಮ್ಮ,
ಯಾಕಮ್ಮ?
ಯಾರಾದ್ರೂ ಸುಳ್ಳ ಎಲ್ಲಾನು ಹಾಳ ಹಾಳು ಮಾಡಕ್ ಬಂದ್ರಿ
ನಿನ್ನ ಜೊತೆ ಕಂಪ್ನಿ ಈಗ ಒಬ್ಬನೇ ಅಲ್ವಾ ನೀನು ಆಟ ಆಡೋದು? ಆದರೆ ತಮ್ಮನೋ ತಂಗಿನೋ ಬಂದರೆ ನಿನ್ನ ಜೊತೆ ಆಟ ಆಡ್ತಾರಾ? ಕಂಪ್ನಿ ಸಿಗುತ್ತಾ ನಿಂಗೂ?
ನಂಗೆ.
ಹಾಂ, ಬೇಕಾ ಬೇಡವಾ ತಮ್ಮ ತಂಗಿ?
ನಾನು ನಾನು ದೊಡ್ಡನಾಗಿದ್ದೇನಮ್ಮ ದುಡಿಯೋಕ್ಕೆ.
ನೀನೇನು ದುಡಿಬೇಡ, ನಿನ್ನ ಆಟ ಆಡೋಕೆ ಜೊತೆ ಒಬ್ಬರು ಯಾರಾದರೂ ಸಿಗ್ತಾರಾ? ಅವಾಗ ಖುಷಿಯಾಗಿ ಆಟ ಆಡ್ಬೋದಾ? ಬೇಕಾ ಬೇಡವಾ ತಮ್ಮ ತಂಗಿ?
ಯಾವನು ಬೇಕಾಗಿಲ್ಲ, ಯಾವನು ಬೇಕಾಗಿಲ್ಲ.
ಯಾವನು ಬೇಕಾಗಿಲ್ಲ, ಯಾವನು ಬೇಕಾಗಿಲ್ಲ. ಅಯ್ಯೋ ಗುಡ್ಡಿ, ಅಯ್ಯೋ ಚಿನ್ನಿ ಮುಂಡೆ. ಹ್ಞೂ
ನನ್ನ ತಮ್ಮ ಇದಾನ ಸಾಕು.
ಹ್ಞೂ ತಮ್ಮ ಬೇಕಾ ನಿಂಗೆ? ತಮ್ಮ ಬೇಕಾ? ತರ ನಂಗಾರ ಒಬ್ನ ತಮ್ಮನ್ನ. ಹಾ ಹಾ
ಹ್ಮ್, ಆ ಥರ ಕಂಪ್ನಿ ಸಿಗುತ್ತೆ
ಆಟ ಆಡೋಕೆ ಕಂಪ್ನಿ ಸಿಗುತ್ತೆ. ಇಷ್ಟು ತನಕ ಬೇಡ ಅಂತ ಈಗ ಬೇಕಾ ಬೇಡವಾ? ಕರೆಕ್ಟಾಗಿ ಹೇಳು.
ಬೇಕು.
ಬೇಕಾ? ಆಟ ಸಾಮಾನೆಲ್ಲ ಶೇರ್ ಮಾಡ್ಕೋಬೇಕು, ಊಟ ತಿಂಡಿ ಎಲ್ಲ ಶೇರ್ ಮಾಡ್ಕೋಬೇಕು, ಫ್ರೂಟ್ಸ್ ಶೇರ್ ಮಾಡ್ಕೋಬೇಕು, ಪಪ್ಪನ್ನು ಶೇರ್ ಮಾಡ್ಕೋಬೇಕು. ಶೇ ಹ್ಞೂ ಪಪ್ಪನೂ ಆಟ ಆಡಿಸ್ತಾರೆ ಅವಾಗ.
ಹಾ
ಬೇಕಾ? ಹಂಗಾದ್ರೂ ಬೇಕಾ? ಪಪ್ಪನ ಬಿಟ್ಕೊಡ್ತೀಯ ಅವರಿಗೆ ಇನ್ನೊಬ್ಬನ ತಮ್ಮ ಬಂದರೆ? ಮತ್ತೆ ಅವನಿಗೂ ಪಪ್ಪು ಬೇಕು ತಾನೇ. ಕಾಲು ಮುಟ್ಬಿಡ, ತಿನ್ನು, ತಿನ್ಕೊಂಡು ಮಾತಾಡು.
ಅಮ್ಮ ಸುಮ್ಮನಿರಲೇ. ಇಬ್ರು ಎಲ್ಲಿ ಸ್ಕೂಲಿಗೆ ಕಳ್ಸೋದು?
ನಿಮ್ಮ ಸ್ಕೂಲಿಗೆ ಕಳಿಸ್ತೀನಿ,
ಆಗ ಜಾಸ್ತಿ ಜನನೇ ಇರೋಂಗಿಲ್ಲ.
ಸೇರಿಸ್ಕೋತಾರೆ ಪ್ರೀ ಕೆ ಜಿಗೆ ಅವನನ್ನು.
ಇಲ್ಲ ಕಣಮ್ಮ, ಸುಮ್ಮನಿರಪ್ಪ, ಕೈ ಮುಗಿತೀನಿ,
ಯಾಕಪ್ಪ
ಕೈ ಮುಗಿತೀನಿ, ಬೇಡ.
ತಮ್ಮ ತಂಗಿ ಬೇಡ ಬೇಡ?
ನಾನು ನನ್ನನ್ನೇ ಇರಕ್ಕಾಗ್ತಿಲ್ಲ, ಅವ್ರನ್ನ ಇರಕ್ಕಾಗುತ್ತಾ?
ನಿನ್ನೆ ಹಿಡಿಯೋಕ್ಕಾಗ್ತಿಲ್ಲ, ಅದ್ರ ಬೇರೆ ಅವ್ರನ್ನ ಬೇರೆ ಹಿಡಿಯೋಕ್ಕಾಗತ್ತಾ?
ಹ್ಮ್.
ಅಯ್ಯೋ ಬೇಡ ಕಣಪ್ಪ, ಅಲ್ವಾ?
ಇನ್ನು ಪುನರ್ಭುಗೂ ಇಡ್ಲಿ ಮಾಡ್ಕೊ ಇಡ್ಲಿ ತಿಂದ, ನಾನು ದೋಸೆ ಮಾಡಿಕೊಂಡೆ. ಇಡ್ಲಿ ಎರಡೇ ಇದ್ದಿದ್ದು, ಸೊ ಹಾಗಾಗಿ ಅವನಿಗೆ ಎರಡು ಇಡ್ಲಿ ತಿಂದು ಅವನು ಅದನ್ನು ಅದರಲ್ಲೇ ಅರ್ಧ ಬಿಟ್ಟ, ಇನ್ನೂ ಅರ್ಧ ಹಾಕು ಅಂತ ಇದ್ದ ಜೊತೆಗೆ. ಸೊ ಅವನು ತಿಂದಾದ್ಮೇಲೆ ಅರ್ಧ ಇಡ್ಲಿ ತಿನ್ಕೊಂಡು ಮತ್ತೆ ಇನ್ನೊಂದು ಎರಡು ದೋಸೆ ಹಾಕ್ಕೊಂಡು ತಿನ್ಕೊಂಡೆ. ಏನಂತಂದರೆ ಕೆಲವೊಬ್ಬರು ಅಷ್ಟೇ ತಿನ್ನಬೇಕು, ಇಷ್ಟೇ ತಿನ್ನಬೇಕು, ಇಷ್ಟು ಟೈಮ್ಗೆ ತಿನ್ನಬೇಕು ಅಂತ ಹೇಳ್ಬಿಟ್ಟು ರೊಟೀನನ್ನು ಫಾಲೋ ಮಾಡ್ತಾರೆ. ಬಟ್ ನನಗೆ ಹಂಗಲ್ಲ, ಹಸ್ವಾದಾಗ ತಿಂದ್ಬಿಡ್ಬೇಕು. ಈಗ ಇನ್ನೂ ದೋಸೆ ತಿಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಆಗಿತ್ತು, ಆದರೆ ಯಾಕೋ ಗೊತ್ತಿಲ್ಲ ಟೀ ಮಾಡ್ಕೊಂಡು ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಹಂಗಾಗಿ ಟೀ ಮಾಡಿಕೊಂಡು ಒಂದು ಪ್ಯಾಕ್ ಬಿಸ್ಕೆಟ್ ತೊಗೊಂಡು ತಿಂತಿದ್ದೀನಿ. ಯಾರು ಏನು ಅನ್ಕೋತಾರೋ ಗೊತ್ತಿಲ್ಲ, ನಮ್ಮ ಹೊಟ್ಟೆ ನಮ್ಮಿದು ಅಂತ ಅನ್ನೋ ಥರ ನಾನು. ನನಗೆ ಹಸುವಾದರೆ ನನಗೆ ತಡಿಯೋಕ್ಕಾಗಲ್ಲ, ಬೇಕಾದ್ರೆ ಏನು ಬೇಕಾದ್ರೂ ತಡಿತೀನಿ. ಸಿಟ್ಟಲ್ಲಿ ಅಳೋದು ಮತ್ತು ಹಸುವು ಇವೆರಡನ್ನೂ ಮಾತ್ರ ಮಿಸ್ ಮಾಡಲ್ಲ ನಾನು. ಮಾತಿಗೆ ಮುಂಚೆ ಅಳ್ ಹತ್ತು ಬಿಡ್ತೀನಿ ನಾನು, ನನ್ನ ಕ್ಯಾರೆಕ್ಟರ್ ಅದು. ಮಾತಿಗೆ ಮುಂಚೆ ಅಳ್ತ್ಬಿಡ್ತೀನಿ, ಪುನಿ ಏನು ಅಂದಂಗಿಲ್ಲ, ಮಾತಿಗೆ ಮುಂಚೆ ಅಳ್ಬ ಹತ್ಬಿಡೋದು. ಅವಾಗ ಅವ್ರು ಹರ್ಟು ಆಗ್ಬಿಡುತ್ತೆ, ನಾನು ಏನೋ ಅನ್ಬಾರ್ದು ಅಂದಿದ್ದೀನಿ ಅನ್ನೋ ಥರ ಫೀಲ್ ಆಗ್ಬಿಡುತ್ತೆ ಅವರಿಗೆ. ಸೊ ಇವತ್ತು ನಾನೇನೋ ಹಂಗೇನೆ ಸುಮ್ಮನೆ ಜಸ್ಟ್ ಯಾಕೆ ಹಂಗೆ ನೋಡ್ತಾ ಇದೀಯಾ ಅಂತಂದ್ರು ಅಷ್ಟೇ, ಅಷ್ಟಕ್ಕೆ ಫುಲ್ ಸೈಲೆಂಟ್ ಆಗ್ಬಿಟ್ಟಿದೀವಿ ನಾನು ಕೂಡ ಅವರು ಕೂಡ. ಇವತ್ತು ಕಾಂಪ್ರಮೈಸ್ ಆಗಿದ್ದು, ಅಂದರೆ ಏನು ಯಾಕೆ ಮಾತಾಡೋದ್ವಾ ಹಂಗ ಹಿಂಗ ಅಂದ್ಕೊಂಡು ಇವತ್ತು ಕಾಂಪ್ರಮೈಸ್ ಮಾಡ್ಕೊಂಡಿದ್ದು ಹಂಗೆ. ಅಂದರೆ ನಾವು ಸಿಟ್ಟು ಬಂತು ಅಂದರೆ ಅದನ್ನೇ ಊಟ ತಿಂಡಿಲಿ ತೀರ್ಸೋದು, ಅದನ್ನೇ ಕ್ಯಾರಿ ಮಾಡೋದು, ಅವ್ರಿಗೆ ಅಡುಗೆ ಮಾಡ್ದಂಗಿರೋದು ಅದೆಲ್ಲ ಇಲ್ಲ. ಅವ್ರ ಯೋಗಕ್ಷೇಮ ನೋಡ್ಬಿಟ್ಟು ಆ ಊಟ ತಿಂಡಿ ಬಾಕ್ಸ್ ಪ್ಯಾಕ್ ಮಾಡಿರೋದಾಗ್ಬೋದು, ಅವ್ರನ್ನ ಕಳ್ಸೋದಾಗಿರ್ಬೋದು, ಎಲ್ಲ ಬಾಯ್ ಮಾಡಲಿಲ್ಲ ಅಂದ್ರೂ ಎಲ್ಲ ಮಾಡಿ ಕೊಟ್ಟು ಕಳಿಸ್ತೀನಿ. ಸುಮ್ಮನೆ ಸೈಲೆಂಟಾಗಿರ್ತೀವಿ ಅಷ್ಟೇ. ಇಲ್ಲಾಂದರೆ ವಟ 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 ಅಂತಿರ್ತೀನಿ, ನಾನು ಒಬ್ಬಳೇ ಬಡ್ಕೋತಾ ಇರ್ತೀನಿ. ಯಾವಾಗಲೂ ಹೇಳ್ತಿರ್ತಾರೆ ನಮ್ಮನೆಯವರು, ಹಬ್ಬ ಮಳೆ ನಿಂತ ಮೇಲೆ ಬಳೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತ ನಾನು ಮಾತಾಡುವಾಗ. ಹಂಗೆ ಫುಲ್ಲು ನಾನು ಆ ಥರ ಸೈಲೆಂಟ್ ಇದ್ದರೆ ಅವ್ರಿಗೆ ಆಗೋದಿಲ್ಲ.
ಈ ಸಾನ್ನಿಧ್ಯ ಅದೇ ಹುಡುಗಿ ಬರುತ್ತಲ್ಲ, ಆ ಹುಡುಗಿ ಅಜ್ಜಿ ಒಬ್ಬನೇನಾ ಹಿಂಗೆ ಊಟ ಮಾಡ್ತಾನ ಇಲ್ವಾ ಅಂತೆಲ್ಲ ಕೇಳ್ತಿದ್ರು. ಊಟನೇ ಮಾಡಲ್ಲ ಅಂತೆಲ್ಲ ಹೇಳ್ತಿದ್ದೆ. ಅದಕ್ಕೆ ತಮ್ಮನ ತಂಗಿನ ಬಂದರೆ ಗೊತ್ತಾಗುತ್ತೆ ಅಂತ ಅಂದರು. ಅದಕ್ಕೆ ಅಲ್ಲೇ ಕೈ ಮುಗಿತೀಯೇ ಅಪ್ಪ, ನಂಗೆ ಯಾವ ತಮ್ಮನೂ ಬೇಡ ತಂಗಿನೂ ಬೇಡ ಅಂತ. ಅದಕ್ಕೆ ಮನೆಗೆ ಬಂದು ಕೇಳಿದೆ, ಅಮ್ಮ ಅವಳು ಅವರಿಗೂ ಓದ್ಕೊಡ್ಬೇಕು, ಅವರಿಗೂ ಹೋಮ್ವರ್ಕ್ ಮಾಡಿಸ್ಬೇಕು ನನ್ನ.
ಯಾವುದು ಪ್ಯಾಂಟು ರಾತ್ರಿ ಬಿಚ್ಚ ಹಾಕಿದ್ದು, ಬೆಳಗ್ಗೆ ಬಿಚ್ಚ ಹಾಕಿದ್ದಿಲ್ಲ.
ಹಾಂ, ಏಕೆ
ಕೇಳು.
ಬೆಳಗ್ಗೆ ತೊಳೆದು, ನೆನ್ನೆ ತೊಳೆದಿರಲಿಲ್ಲ ಯಾಕೆ? ಡ್ರೈ ಆಗಿಲ್ಲ ಅಂತನಾ?
ಜಿಪ್ಪು ಹೋಯ್ತು.
ಹಾಂ,
ಅದಕ್ಕೆ ಬೆಲ್ಟ್ ಇದೆ, ಬೆಲ್ಟು.
ಹೇಗೆ? ಹಾಂ, ಬೆಲ್ಟೆಲ್ಲ ಬಿಚ್ಚಾಕಿದ್ದೀನಿ ನೋಡು. ಟೆಸ್ಟ್ ಎಲ್ಲ ಚೆನ್ನಾಗಿ ಮಾಡಿದಾನಂತೆ, ಎಕ್ಸಾಮ್ ಎಲ್ಲ ಚೆನ್ನಾಗಿ ಮಾಡಿದಾನಂತೆ. ಕಲರಿಂಗ್ ಒಂದು ಸ್ವಲ್ಪ ಇದು ಮಾಡ್ದೆ ಮ್ಯಾಮ್ ಅಂತ ಹೇಳಿರೋರು ಮ್ಯಾಮು.
ಹ್ಞೂ,
ಒಂದೇ ಒಂದು ಮಾರ್ಕ್ಸ್ ಹೋಗಿದೆ ಈ ಎಕ್ಸಾಮಲ್ಲಿ ಅಂತ.
ಯಾವುದು ಒಂದು?
ಹಾಂ, ಒಂದು ಮಾರ್ಕ್ಸ್ ಹೋಗಿದೆ ಅಂತ ಇ ವಿ ಎಸ್ಸಲ್ಲಿ ಚೂರು ಕಲರಿಂಗ್ ಎಲ್ಲ ತಪ್ಪು ಮಾಡಿದ್ದಾನೆ ಅಂತ ಹೇಳಿರು.
ಚಡ್ಡಿನ ಹಾಕೊಂಡು ಬರ್ತಾ ಇದ್ದೀನಿ.
ಅದಕ್ಕೆ ಏನಂದ್ರೆ ಗೊತ್ತಾ ಅವ್ರ ಮ್ಯಾಮು ಮ್ಯಾಮ್ ಅವ್ರ ಪಪ್ಪ ತುಂಬ ಇದು ಮಾಡ್ತಾರೆ, ಎಂಥದ್ದು ಬೈತಾರೆ ಯಾವಾಗಲೂ, ಆ ಮಗುಗೆ ಟಾರ್ಚರ್ ಕೊಡಬೇಡ, ಯಾವಾಗಲೂ ಓದು ಓದು ಅಂತೀಯ, ಹಂಗೆ ಹಿಂಗೆ ಅಂತ ಅಂತಿರ್ತಾರೆ ಅಂದೆ. ಅದಕ್ಕೆ ನೀವು ಹೇಳಿ ಮ್ಯಾಮ್ ನಿಮ್ಮ ಹಸ್ಬೆಂಡ್ಗೆ, ಸಣ್ಣ ಮಕ್ಕಳಲ್ಲಿ ನಾವು ಕೇರ್ ತೊಗೊಂಡ್ರೆ ಬೇಸ್ಮೆಂಟ್ ಕರೆಕ್ಟಾಗಿತ್ತು ಅಂದರೆ ದೊಡ್ಡವರಾದಾಗ ನಾವು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇರಲ್ಲ. ಈಗ ಅವರಿಗೆ ಹೇಳ್ಕೊಡೋದು ಕೋಚಿಂಗ್ ಇವಾಗ ಅವಶ್ಯಕತೆ ಇರುತ್ತೆ, ಇವಾಗ ಹೇಳ್ಕೊಡ್ಬೇಕು ಅವರಿಗೆ ಅಂತ ಹೇಳ್ತಿದ್ರು. ಈಗ ನಿಂಗೆ ಐವತ್ತು ರೂಪಾಯಿ. ಓ ಎದ್ದೇ ಬಿಡ್ತಲ್ಲಪ್ಪ ಇದು. ಚಿನಿ ಪುಟ್ಟ ಮಗು ಎದ್ದೇ ಬಿಟ್ಟೆ.
ಬೆಚ್ಚಗಿರಂಗೈತೆ ನೋಡು.
ಸ್ನಾನ ಮಾಡಿಸಿದ್ನಲ್ಲ. ಇಲ್ಲ ಸ್ನಾನ ನೀರಾ?
ನೀರು ನೀರು ನೀರು.
ಅಯ್ಯೋ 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 ನೀರು ನೀರು ನೀರು. ಇಡ್ಲಿ ತಿಂದು ಮಲಗಿತ್ತಲ್ಲ, ನೀರು ನೀರು. ಸ್ನಾನ ಮಾಡಿ ಮಲಗಿತ್ತಲ್ಲ ಅದಕ್ಕೆ. ತಂಗಿ ಬೇಕಾ ತಮ್ಮ ಬೇಕಾ ಅಂತ ಕೇಳ್ತಿದ್ರು ಪಪ್ಪ ಚಿನ್ನಮ್ಮ. ಸಾನ್ನಿಧ್ಯ ರಜೆ ಕೇಳ್ತಲ್ಲ ಅದಕ್ಕೆ ಕೇಳ್ತಿದ್ರು. ಅಯ್ಯೋ ಅಯ್ಯೋ ವಯಸ್ಸಿತ್ತೇನೆ ಅದಕ್ಕೆ ಎದ್ದ, ಈಗಿನ್ನೂ ಮಲಗಿದ್ಯಾ? ಫೋನಿಲ್ಲ.
ಬೆಳೆ ಮಳೆ.
ಪಪ್ಪನ್ ಕಳ್ಸವ, ಆಮೇಲೆ ಹಾಕೊಡ್ತೀನಿ.
ಸರಿ ಬಾಯ್.
ಬಾಯ್.
ಹ್ಞೂ
ಇರು.
ಹ್ಞೂ ಹ್ಞೂ ಸರಿ ಬಾಯ್.
ಚೇಂಜ್ ಬೇಕು ಅಂದಲ್ಲಪ್ಪ.
ಇಲ್ಲ.
ಅಲ್ಲ ಫೋನ್ಪೇ ಮಾಡ್ತೀನಿ.
ಹ್ಞೂ ಕೇಳಿದೆ.
ಹಾಂ
ಹಾಂ
ಬರ್ತೀಯಾ?
ಹ್ಞೂ
ಯಾಕೆ ಹಿಂದೆ ಹೋಗ್ತಿದ್ಯಾ? ಬರವಾ
ಓ ಹುಡುಗಿ.
ಬಾ ಮಗನೇ,
ಕರ್ಕಣ.
ಬಾರೇ ದೇವರು. ಬಟ್ಟಿ ಬಿ ಹಾಕೊಡ್ತೀನಿ ಈಗ. ಬಾಯ್ ಮಾಡು ಪಪ್ಪುಗೆ.
ಬಾಯ್.
ಬರ್ತೀಯಾ?
ಯಾವಾಗ ಬರ್ತಾರ ಪಪ್ಪ?
ನಾಳೆ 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 ನಾಳೆ.
ಹ? ಏನು ಏನು? ನಾನು ಇದೆ.
ಇಲ್ಲಿಗೆ ಒನ್ ಟು ತ್ರೀ ನಾನು ಹೇಳ್ತೀನಿ. ನಾನು ಯಾವ ಲೆಟರ್ ಯಾವ ನಂಬರ್ ಹೇಳ್ತೀನೋ ಅದಕ್ಕೆ ಬರೀಬೇಕು. Right A eight.
Right
Very good. ಅಷ್ಟೆಷ್ಟು ತಪ್ಪ ಹಂಗೆ ಬರೀದೆ ಅಚ್ಕೊಚ್ಚ ನೀಟಾಗಿ ಬರೀಬೇಕು.
right
Seven.
seven.
Good. Right A nine.
Right nine.
Right A three.
Right three.
Right A four.
Right four.
ನೀಟಾಗಿ ಬರೀಬೇಕು ಫುಲ್ಲು, ಇಲ್ಲಿವರೆಗೂ ಬರ್ಬೇಕು ತಾನೆ ಕೆಳಗಡೆ.
ಮಳೆ ತಗೊಂಡೆ.
ಹ್ಞೂ. Right A two.
Right two.
Right A five.
Right five.
ಕೋಲು ಎಲ್ಲೋತು? ಉಲ್ಟಾ ಪಲ್ಟಾ ಬರೀತಾರಾ?
ಇಲ್ಲ.
ಮತ್ತೆ ಬ ಚಂಗಿಲ್ಲ ಬರ್ಸ್ತೀನಿ, ಕರೆಕ್ಟಾಗಿ ಬರಿಬೇಕು. ಉಲ್ಟಾ ಪಲ್ಟಾ ಬರೀತಾರ? ಹ್ಞೂ, ರೈಟ್ ಎ ಫೈವ್.
ಇರು ಇರು, ಬರಿತೀನಿ.
ಹ್ಞೂ, ಬರಿ.
ಇನ್ನು ಮತ್ತೆ ಸಂಜೆ ಮೇಲೆ ಅವನಿಗೆ ಪ್ರಾಕ್ಟೀಸ್ ಮಾಡಿಸಿ, ಎಲ್ಲ ಅಭ್ಯಾಸ ಮಾಡಿಸಿ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ ಕ್ಲಿಕ್ ಮಾಡಿಬಿಟ್ಟು ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾರೆ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.